ರೆಸಾರ್ಟ್ಗಳು ಉಳಿಬೇಕಾದ್ರೆ ರೆಸಾರ್ಟ್ ರಾಜಕೀಯ ಆಗಬೇಕು ಅನ್ನುವಂಥ ಮಾತನ್ನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಮಹದೇಶ್ವರ ಬೆಟ್ಟದಲ್ಲಿ ಮಾತನಾಡಿರತಕ್ಕಂತಹ ಸಿಎಂ ಕುಮಾರಸ್ವಾಮಿ ರೆಸಾರ್ಟ್ಗಳು ಉಳಿಯೋದಿಕ್ಕೆ ಬೇಕಾಗಿ ರೆಸಾರ್ಟ್ ರಾಜಕೀಯ ಮಾಡಬೇಕಾಗತ್ತೆ ಅನ್ನುವ ಮಾತನ್ನ ಹೇಳಿದರು. ಈ ಮೂಲಕವಾಗಿ ಶಾಸಕರು ರೆಸಾರ್ಟ್ಗೆ ಹೋಗ್ತಾರೆ ಅನ್ನುವಂತಹ ಮಾತಿಗೆ ತಮ್ಮದೇ ವ್ಯಂಗ್ಯವನ್ನ ಇವತ್ತು ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. Chamarajanagar ಜಿಲ್ಲೆಯ Hanuru ತಾಲೂಕಿನಲ್ಲಿರುವಂತಹ ಎಂಎಂ ಹಿಲ್ಸ್ನಲ್ಲಿ ಮಾತನ್ನ ಹೇಳಿದ್ದಾರೆ. ರೆಸಾರ್ಟ್ ರಾಜಕೀಯದಲ್ಲಿ ತಪ್ಪೇನೂ ಇಲ್ಲ ಅನ್ನುವ ಮಾತನ್ನ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಹಾಗೆಯೇ ರಾಜ್ಯ ಸರ್ಕಾರಕ್ಕೆ ಯಾವುದೇ ಸಮಸ್ಯೆ ಕೂಡ ಇಲ್ಲ ಅನ್ನುವಂತಹ ಸ್ಪಷ್ಟನೆಯನ್ನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ನೀಡಿದ್ದಾರೆ. ಸಚಿವ DK Shivakumar ಹಾಗೂ ಬಿಎಸ್ವೈ ಭೇಟಿ ವಿಚಾರಕ್ಕೂ ಕೂಡ ಮಾತನಾಡಿರುವಂತಹ ಕುಮಾರಸ್ವಾಮಿ ಅವರು ಅಭಿವೃದ್ಧಿಯ ಬಗ್ಗೆ ಚರ್ಚಿಸೋದಕ್ಕೆ ಅವರು ಭೇಟಿ ಮಾಡಿದ್ದಾರೆ. ಈ ಭೇಟಿಗೆ ವಿಶೇಷ ಅರ್ಥವನ್ನು ಕಲ್ಪಿಸುವ ಅಗತ್ಯ ಇಲ್ಲ ಅನ್ನುವ ಮಾತನ್ನು ಹೇಳಿದ್ದಾರೆ. ಮಹದೇಶ್ವರ ಬೆಟ್ಟದಲ್ಲಿ ಸಿಎಂ ಕುಮಾರಸ್ವಾಮಿ ಈ ಹೇಳಿಕೆಯನ್ನ ನೀಡಿದ್ದಾರೆ. ಇದು ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮಾತು. ಎಂಎಂ ಹಿಲ್ಸ್ಗೆ ಬಂದಿಳಿದಿರುವಂತಹ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಇಲ್ಲ ಯಾರಾದರೂ ರೆಸಾರ್ಟ್ಗೆ ಹೋಗೋದಿದ್ರೆ ರೆಸಾರ್ಟ್ಗೆ ಹೋಗಲಿ, ರೆಸಾರ್ಟ್ಗೆ ಹೋದ್ರೆ ರೆಸಾರ್ಟ್ ರಾಜಕೀಯ ಮಾಡಿದರೆ ರೆಸಾರ್ಟ್ಗಳು ಉಳಿತವೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ.
ಒಂದು ಅತಿಥಿ ಗೃಹದ ಉದ್ಘಾಟನಾ ಕಾರ್ಯಕ್ರಮ ಇರ್ತಕ್ಕಂಥದ್ದು ಮತ್ತು ದೇವರ ದರ್ಶನ ಇಲ್ಲಿ ಬಂದ ಮೇಲೆ ದೇವರ ದರ್ಶನ ಪಡಿಲೇಬೇಕಲ್ಲ. ದೇವರ ಆಶೀರ್ವಾದ ಇದ್ರೆ ತಾನೇ ನಾಡಿಗೆ ಒಳ್ಳೇದಾಗೋದು. ಆ ದೃಷ್ಟಿಯಿಂದ ದೇವರ ದರ್ಶನವನ್ನು ಪಡೆದು ನಂತರ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಕೂತು ನಾವೆಲ್ಲ ಚರ್ಚೆ ಮಾಡಬೇಕು. ಒಂದು ಅತಿಥಿ ಗೃಹದ ಉದ್ಘಾಟನಾ ಕಾರ್ಯಕ್ರಮ ಇರ್ತಕ್ಕಂಥದ್ದು ಮತ್ತು ದೇವರ ದರ್ಶನ ಇಲ್ಲಿ ಬಂದ ಮೇಲೆ ದೇವರ ದರ್ಶನ ಪಡಿಲೇಬೇಕಲ್ಲ. ದೇವರ ಆಶೀರ್ವಾದ ಇದ್ರೆ ತಾನೇ ನಾಡಿಗೆ ಒಳ್ಳೇದಾಗೋದು. ಆ ದೃಷ್ಟಿಯಿಂದ ದೇವರ ದರ್ಶನವನ್ನು ಪಡೆದು ನಂತರ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಕೂತು ನಾವೆಲ್ಲ ಚರ್ಚೆ ಮಾಡಬೇಕು.